ಆಂಧ್ರದಿಂದ ಬಂದ ಕೂಲಿಗೆ ಬಂದಂತ ಒಬ್ಬ ಮುನಿರತ್ನ ಕೂಲಿ, ಆಂಧ್ರದಿಂದ ಬಂದಿದ್ದು ಹೊಟ್ಟೆ ಪಾಡಿನ ಕೂಲಿಗೆ ಬಂದಂತ ಒಬ್ಬ ಮುನಿರತ್ನ ಪೀಸ್ ಟೈಮ್ ಪೀಸ್ ಕಾಂಟ್ರಾಕ್ಟರ್ ಆಗ್ತಾನೆ, ನಂತರ ಕಾಂಟ್ರಾಕ್ಟ್ ಆಗ್ತಾನೆ, ಕಳ್ಳ ಬಿಲ್ ಬರ್ಸಿ ಸಾವಿರಾರು ಕೋಟಿ ಲೂಟಿ ಮಾಡ್ತಾನೆ. ಕಾಂಟ್ರಾಕ್ಟರ್ ಹತ್ರ ಲೈವಲ್ ಸಿಗ ಹಾಕೊಂಡಿದ್ದಾನೆ. ಕಾಂಟ್ರಾಕ್ಟ್ರು ಎಂಡ್ರು ಗಲೀಜನ್ ತಿಂದೆ ತಿಂದೆ ಬದುಕುವಂತ ಇಂಥ ಜನ ಸಮಾಜಕ್ಕೆ MLA ಅಲ್ರಿ, ಸಮಾಜ MLA ದೂರದ ಮಾತು. ಒಬ್ಬ ಜೈಲಲ್ಲಿ ಕೈದಿ ಹಾಕು ನಾಲಾಯಕ್ ಇವನು. ಆ ಕಾಂಟ್ರಾಕ್ಟರ್ ಹತ್ರ ಲಂಚ ಹೆಂಗ್ ಕೇಳ್ತಾನ್ರಿ? ಏ ಮುನಿ, ಕಾಂಟ್ರಾಕ್ಟರ್ಗಳು ನಿನಗೆ ಏನೋ ಕಳಪೆ ಕಾಮಗಾರಿ ಮಾಡ್ದಿ ನಿನಗೆ ಪರ್ಸೆಂಟೇಜ್ ಕೊಟ್ರೆ ನಿನ್ ಜೀವನ ಮಾಡೋ ನಿನ್ನ ಜನ್ಮ, ನಿನ್ನೊಂದ್ ಜನ್ಮನೇನಾ? ಏ ಮುನಿ, ನಿಂದೊಂದ್ ಜನ್ಮನೇನಾ? ಎಂಜಲ್ ಕಾಸಲ್ಲಿ ಎಷ್ಟು ದಿನ ಬದುಕ್ತೀಯ ನೀನು? ಸಿದ್ದರಾಮಯ್ಯನ ಸರ್ಕಾರಕ್ಕೆ ತಾಕತ್ತಿದ್ರೆ ಹಾಕ್ರಿ ಇವ್ನ್ ಮೇಲೆ FIR ಹಾಕ್ರಿ. ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಬಗ್ಗೆ ಮಾತಾಡ್ತಾನೆ. ಕರ್ನಾಟಕದಲ್ಲಿ ಶೆಡ್ಯೂಲ್ ಟ್ರೈಬ್ ಶೆಡ್ಯೂಲ್ ಕ್ಯಾಸ್ಟ್ ಅಂಬೇಡ್ಕರ್ ನೀತಿಯನ್ನ ಕೇಳಿರೋ ಯಾರು ಬದುಕಿಲ್ವಾ? ಯಾಕೆ ಪ್ರಶ್ನೆ ಮಾಡೋ ತಾಕತ್ತಿಲ್ವಾ? ಒಬ್ಬ ಆಂಧ್ರ ಕೂಲಿಯವನ್ನ ನೀವು ಪ್ರಶ್ನೆ ಮಾಡಲ್ಲ ಅಂದ್ರೆ ಯಾರನ್ನ ಪ್ರಶ್ನೆ ಮಾಡ್ತೀರಾ? ಏ ಗುಲಾಮ್ರ.